ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಬಂದು ನಿಮ್ಮ ಕಮೆಂಟ್ ಬೇಸ್ ಮೇಲೆ ಮಾಡ್ತಾ ಇರೋದು. ಕೆಲವರು ಸುಮಾರು ಜನ ಕಳ್ಸಿದ್ದೀರಾ ಈ ಕಮೆಂಟ್ನ, ಒಬ್ರು ಅಂತ ಅಲ್ಲ, ಸುಮಾರು ಜನ ಕಳ್ಸಿದ್ದೀರಾ. ಸೊ ಇದಕ್ಕೆ ಆಲ್ರೆಡಿ ನಾನು ಆನ್ಸರ್ ಕೂಡ ಸುಮಾರು ವಿಡಿಯೋದಲ್ಲಿ ಕೊಟ್ಟಿದ್ದೀನಿ, ಬಟ್ ಆದರೂ ಮತ್ತೆ ಮತ್ತೆ ಕೇಳ್ತಾ ಇರೋದ್ರಿಂದ ಒಂದು ಎಕ್ಸ್ಪ್ಲೈನ್ ಮೂಲಕ ಮಾಡೋಣ, ಸೊ ನಿಮಗೆ ಕ್ಲಾರಿಟಿ ಆಗುತ್ತೆ ಅನ್ನೋದು ಇವತ್ತಿನ ಟಾಪಿಕ್ಕು. ಸೊ ಟಾಪಿಕ್ ಏನಪ್ಪಾ ಅಂತಂದ್ರೆ, ಇದು ಬಂದು back part, front part. So ಈ ಬ್ಯಾಕ್ ಪಾರ್ಟು ಮತ್ತೆ ಫ್ರಂಟ್ ಪಾರ್ಟು ದೊಡ್ಡದು ಚಿಕ್ಕದು ಬರುತ್ತೆ. ಅಂದ್ರೆ ಫಿಟ್ಟಿಂಗ್ ಸ್ಟಿಚ್ ಹಾಕುವಾಗ ಫಿಟ್ಟಿಂಗ್ ಸ್ಟಿಚ್ ಹಾಕುವಾಗ ಏರುಪೇರು ಬರುತ್ತೆ ಅಂತ. ಸೊ ನೋಡಿ, ಇದು ರೀಸೆಂಟ್ ಇವಾಗ ತಾನೇ ಜಸ್ಟ್ ಫಿನಿಶ್ ಆಗಿರುವಂತಹ ಬ್ಲೌಸು. ನೋಡಿ, ನಿಮ್ಗೆ ಪ್ಲಸ್ ಪಾಯಿಂಟ್ ಯಾವ ರೀತಿ ಕಾಣಿಸ್ತಾ ಇದೆ. ಈ ರೀತಿ ಪ್ಲಸ್ ಪಾಯಿಂಟ್ ಬರಲ್ಲ. ಈ ಫ್ರಂಟ್ ಪಾರ್ಟ್ ಏನಿದೆ, ಈ ಬ್ಯಾಕ್ ಪಾರ್ಟು ಮತ್ತೆ ಫ್ರಂಟ್ ಪಾರ್ಟು ಇಲ್ಲಿ ಏನಾದ್ರು ಅಪ್ ಡೌನ್ ಬರುತ್ತೆ. ಹಾಗೆ ಇಲ್ಲೂ ಕೂಡ ಅಪ್ ಡೌನ್ ಬರುತ್ತೆ. ಇಲ್ಲಿ ಅಪ್ ಡೌನ್ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲೂ ಕೂಡ ಅಪ್ ಡೌನ್ ಬರುತ್ತೆ. ಸೊ ಏನಕ್ಕೆ ಅಂತ ಸುಮಾರು ಜನ ಈ ಪ್ರಾಬ್ಲಮ್ ಸೊಲ್ಯೂಷನ್ ಹೇಳಿ ಅಂತ ಸುಮಾರು ಕಮೆಂಟ್ ಬಂದಿದೆ. ಸೊ ಆ ಕಮೆಂಟ್ ಬೇಸಿಸ್ ಮೇಲೆ ಇವತ್ತಿನ ಟಾಪಿಕ್ಕು ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಮೇಲೆ ಏನು ಮಾಡ್ಕೋಬೇಕು ಅಂತ ಸ್ಟಿಚಿಂಗ್ ಮಾಡಿ ಕೂಡ ತೋರಿಸ್ತೀನಿ. ಸೊ ನೋಡಿ, ಬ್ಯಾಕ್ ಪಾರ್ಟ್ಗೆ ನಾವು ಒನ್ ಇಂಚ್ ಎಕ್ಸ್ಟ್ರಾ ತಗೊಂಡಿರ್ತೀವಿ, ಫ್ರಂಟ್ ಪಾರ್ಟ್ಗೆ ಎರಡೂವರೆ ಇಂಚ್ ಎಕ್ಸ್ಟ್ರಾ ತಗೊಂಡಿರ್ತೀವಿ. ಎರಡೂವರೆ ಇಂಚ್ ಎಕ್ಸ್ಟ್ರಾ ಏನಕ್ಕೆ ತಗೊಂಡಿರ್ತೀವಿ? ಸೊ ಇದನ್ನು ಅಷ್ಟೇ ಸುಮಾರು ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದೀನಿ, ಆದ್ರೂ ಇನ್ನೊಂದ್ಸರಿ ಎಕ್ಸ್ಪ್ಲೈನ್ ಮಾಡ್ತೀನಿ. Half inch half inch half inch ಇಲ್ಲಿ ಏನು ಇಲ್ಲಿ ಎಕ್ಸ್ಟ್ರಾ ನಮ್ ವೇಸ್ಟ್ ರೌಂಡ್ಗೆ ಎಕ್ಸ್ಟ್ರಾ ಬರುತ್ತೆ. ಸೊ ಅದನ್ನ ಇಲ್ಲಿ ಹಾಕಿರ್ತೀವಿ. ಇದು ಮೂರಕ್ಕೂ ಇದೇನಿದೆ ಇದಕ್ಕೆ ಹಾಫ್ ಇಂಚ್ ಇಲ್ಲಿ ಎಕ್ಸ್ಟ್ರಾ ತಗೊಂಡಿರ್ತೀವಿ. ಸೊ ಇಲ್ಲಿ ನಮ್ ಸೊಂಟದ ಸುತ್ತಳತೆ ಏನ್ ಬರುತ್ತೆ, ಇಲ್ಲಿಂದ ಎಕ್ಸ್ಟ್ರಾ ಏನ್ ಬರುತ್ತೆ ಅದನ್ನ ನಾವ್ ಇಲ್ಲಿ ಆಡ್ ಮಾಡ್ತೀವಿ. ಸೊ ಈ ಡಾಟ್ ಏನ್ ಬರುತ್ತೆ ಇಲ್ಲಿ ನಾವು ಹಾಫ್ ಇಂಚು ಎಕ್ಸ್ಟ್ರಾ ತಗೊಂಡಿರ್ತೀವಿ. ಸೊ ಈ ಎರಡು ಡಾಟ್ಗೆ ನಾವ್ ಎಲ್ಲಿ ತಗೊಂಡಿರ್ತೀವಿ, ಟೋಟಲ್ ಎರಡೂವರೆ ಇಂಚ್ ಏನ್ ಎಕ್ಸ್ಟ್ರಾ ತಗೊಳ್ತೀವಿ ಅದ್ರಲ್ಲಿ ನೋಡಿ ಹಾಫ್ ಇಂಚು ಈ ಡಾಟ್ಗೋಸ್ಕರ ಎಕ್ಸ್ಟ್ರಾ ತಗೊಂಡಿರ್ತೀವಿ. ಸೊ ಒಂದು ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ ಹೋಗುತ್ತೆ, ಒಂದು ಹಾಫ್ ಇಂಚು ಡಾಟ್ಗೆ ಹೋಗುತ್ತೆ, ಇನ್ ಒನ್ ಇಂಚು ನಾವೇನ್ ಫ್ರಂಟ್ ಪಟ್ಟಿ ಕಟ್ ಮಾಡ್ತೀವಿ. ಸೊ ಈ ಫ್ರಂಟ್ ಪಟ್ಟಿನ ಫ್ರಂಟ್ ಪಾರ್ಟ್ಗೆ ಈ ಫ್ರಂಟ್ ಪಟ್ಟಿನ ಅಟ್ಯಾಚ್ ಮಾಡುವಾಗ ಒನ್ ಇಂಚ್ ಬೇಕು. ಸೊ ಅದಾದ್ಮೇಲೆ ಇಲ್ಲಿ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳೋವಾಗ ಫ್ರಂಟ್ ಪಟ್ಟಿ ಏನು ನಾವು ಒಂದ್ ಸಿಂಗಲ್ ಫ್ರಂಟ್ ಪಟ್ಟಿ ಎರಡು ಲೈನಿಂಗ್ ಪಟ್ಟಿ ಹಾಕಿ ಅಟ್ಯಾಚ್ ಮಾಡ್ತೀವಲ್ಲ, ಸೊ ಆವಾಗ ನಮ್ಗೆ ಇಲ್ಲಿ ಹಾಫ್ ಇಂಚ್ ಬೇಕಾಗುತ್ತೆ. ಸೊ ಟೋಟಲ್ ಎರಡೂವರೆ ಇಂಚ್ ಬೇಕಾಗುತ್ತೆ. ಸೊ ಹಂಗಾಗಿ ನಾವು ಇಲ್ಲಿ ಎಕ್ಸ್ಟ್ರಾ ತಗೊಂಡಿರ್ತೀವಿ. ಸೊ ಯಾವಾಗ ಅಪ್ ಅಂಡ್ ಡೌನ್ ಬರುತ್ತೆ, ಫಸ್ಟ್ ಅಂತೂ ಬ್ಯಾಕ್ ಪಾರ್ಟ್ ಅಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಇಲ್ಲಿ ನೀವು ಬ್ಯಾಕ್ ಪಾರ್ಟ್ ಅಲ್ಲಿ ಏನ್ ಒನ್ ಇಂಚ್ ಎಕ್ಸ್ಟ್ರಾ ತಗೊಂಡಿರ್ತೀವಿ. ಕೆಲವರು ಬಿಗಿನರ್ಸ್ ಏನ್ ಮಾಡ್ತೀರಾ, ಅಲ್ಪ ಸ್ವಲ್ಪ ಗೊತ್ತಿರೋರು ಕಾಲ್ ಇಂಚು ಇಲ್ಲಿ ನಾವು ಪಟ್ಟಿ ಪೀಸ್ ಕಟ್ಕೊಳ್ತಾರೆ, ಕೆಲವರು ಲೈನಿಂಗ್ ನ ಇನೋಟ್ ಮಾಡ್ತಾರೆ. ಸೊ ನಾನು ಎಲ್ಲದಕ್ಕೂ ಪಟ್ಟಿ ಪೀಸೇ ಕಟ್ಕೊಳ್ಳೋದು, ಲೈನಿಂಗ್ ಅನೋಟ್ ಇನೋಟ್ ಮಾಡಲ್ಲ. ಯಾವ್ದೇ ಮಾಡಿದ್ರು ಹಾಫ್ ಇಂಚ್ ಇರ್ಬೇಕು ನಮ್ಗೆ.
ಈ ಜಾಗದಲ್ಲಿ ಹಾಫ್ ಇಂಚ್ ನಮ್ಗೆ ಬೇಕೇ ಬೇಕು. ಕೆಲವರು ಅಲ್ಪ ಸ್ವಲ್ಪ ಕಲ್ತಿರೋರು ಏನ್ ಮಾಡ್ತೀರಾ, ಇಲ್ಲಿ ಕಾಲು ಇಂಚು ಹಿಡಿತೀರಾ. ಸೊ ಅಲ್ಲಿ ಕಾ ಹಾಫ್ ಇಂಚು ನಾವ್ ಇಲ್ಲಿ ಎಕ್ಸ್ಟ್ರಾ ತಗೊಂಡಿರೋದು, ಕಾಲು ಇಂಚ್ ಹಿಡಿತೀರಾ, ಅಲ್ಲಿ ಕಾಲು ಇಂಚ್ ಎಕ್ಸ್ಟ್ರಾ ಆಯ್ತು. ಸೊ ನೆಕ್ಸ್ಟ್ ಇಲ್ಲಿ ಹಾಫ್ ಇಂಚು ಬೇಕೇ ಬೇಕು. ಸೊ ಇಲ್ಲೂ ಅಷ್ಟೇ ಕಾಲು ಇಂಚ್ ಹಿಡಿತೀರಾ, ಸೊ ಅಲ್ಲಿ ಕಾಲು ಇಂಚು, ಹಾಫ್ ಇಂಚ್ ಇದು ಎಕ್ಸ್ಟ್ರಾ ಆಗೋಯ್ತು ಒಂದು. ಸೊ ಏನಾಯ್ತು, ನಾವ್ ಏನ್ ಒನ್ ಇಂಚ್ ಎಕ್ಸ್ಟ್ರಾ ತಗೊಂಡಿರ್ತೀವಿ ಅದನ್ನ ಸ್ಟಿಚಿಂಗ್ ಅಲ್ಲಿ ಇನ್ವಾಲ್ವ್ ಮಾಡ್ಬೇಕು, ಅಂದ್ರೆ ಸ್ಟಿಚಿಂಗ್ ಅಲ್ಲಿ ಕಂಪ್ಲೀಟ್ ಮಾಡ್ಕೊಳ್ಬೇಕು, half inch half inch. So ಈ ಬ್ಯಾಕ್ ಪಾರ್ಟ್ ಅಲ್ಲಿ ಅದೊಂದೇ ಪ್ರಾಬ್ಲಮ್ ಬರೋದು, ಅದರ್ವೈಸ್ ಅದ್ರಲ್ಲಿ ಯಾವ್ದು ಪ್ರಾಬ್ಲಮ್ ಬರಲ್ಲ. ಸೊ ನೆಕ್ಸ್ಟ್ ಫ್ರಂಟ್ ಪಾರ್ಟ್ ಅಲ್ಲಿ ಇಲ್ಲೂ ಅಷ್ಟೇ ಹಾಫ್ ಇಂಚು ನಾವು ಶೋಲ್ಡರ್ ಅಟ್ಯಾಚ್ ತಗೊಳ್ತೀವಿ. ಕೆಲವ್ರು ಏನ್ ಮಾಡ್ತೀರಾ, ಇಲ್ಲಿ ಹಾಫ್ ಇಂಚು ಡಾಟ್ಸ್ ಹಿಡಿಯಲ್ಲ, ಕಾಲ್ ಇಂಚೆ ಡಾಟ್ ಹಿಡಿಯೋದು. ಸೊ ಅದೊಂದು ಮೇನ್ ಪ್ರಾಬ್ಲಮ್ಮು. ಇಲ್ಲೂ ಅಷ್ಟೇ ಕೆಲವರು ತ್ರೀ ಡಾಟ್ ಬ್ಲೌಸ್ ಅಂತ ಸ್ಟಿಚ್ ಮಾಡ್ತಾರೆ. ಆ, ನಾನು ಕಲಿಯುವಾಗ ಮಾಡಿದ್ದೆ ಅಷ್ಟೇ, ಬಟ್ ಫೋರ್ ಡಾಟ್ ಬ್ಲೌಸೇ ನಾನು ಆಲ್ಮೋಸ್ಟ್ ಎಲ್ಲ ಹೇಳ್ಕೊಟ್ಟಿರೋದು ಫೋರ್ ಡಾಟ್ ಬ್ಲೌಸೇನೆ. ತ್ರೀ ಡಾಟ್ ಬ್ಲೌಸು ನನಗೆ ಅಷ್ಟು ಕಫ್ ಈ ಕಫ್ ಇರುತ್ತಲ್ಲ, ತ್ರೀ ಡಾಟ್ ಬ್ಲೌಸಲ್ಲಿ ಕಫು ಫೋರ್ ಡಾಟ್ ಬ್ಲೌಸಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ತ್ರೀ ಡಾಟ್ ಬ್ಲೌಸ್ಗಿನ್ನ ಕಫ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಬ್ಲೌಸ್ಗೆ ಮೇಯ್ನ್ ಬೇಕಾಗಿರೋದೇ ಕಫ್. ಸೊ ಆ ಕಫ್ ಅನ್ನೋದು ಬರ್ಬೇಕಂದ್ರೆ ಫೋರ್ ಡಾಟ್ ಬ್ಲೌಸು ನನ್ನ ಪ್ರಕಾರ ಬೆಸ್ಟು ತ್ರೀ ಡಾಟ್ ಬ್ಲೌಸ್ಗಿನ್ನ. ಸೊ ಕೆಲವರು ಬೇರೆ ಯಾರ್ದೋ ಮೆಥಡ್ ನೋಡಿರ್ತಾರೆ ತ್ರೀ ಡಾಟ್ ಬ್ಲೌಸು. ಸೊ ಅಲ್ಲಿ ನಾನು ಏನು ಹೇಳಿರ್ತೀನಿ, ಎರಡೂವರೆ ಅದನ್ನ ಅಪ್ಲೈ ಮಾಡ್ತಾರೆ, ತ್ರೀ ಡಾಟ್ ಇಡ್ಸ್ಕೊಳ್ತೀರಾ, ಮೂರು ಡಾಟ್ ಇಟ್ಕೊಳ್ತೀರಾ. ಸೊ ಅದು ಒಂದು ಪ್ರಾಬ್ಲಮ್ಮು. ಇಲ್ಲಿ ನೀವು ಹಾಫ್ ಇಂಚು ಡಾಟ್ ಹಿಡಿಲಿಲ್ಲ ಅಂದ್ರೆ ಆಟೋಮೆಟಿಕ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಎಕ್ಸ್ಟ್ರಾ ಬಂದೇ ಬರುತ್ತೆ. ಸೊ ಅದೊಂದು ಪ್ರಾಬ್ಲಮ್. ಸೊ ನೆಕ್ಸ್ಟ್ ಇಲ್ಲಿ ಈ ಫ್ರಂಟ್ ಪಟ್ಟಿ ಏನಿದೆ, ನಾವು ಇದನ್ನ ಕಟ್ ಮಾಡ್ತೀವಿ, ಸಪ್ರೇಟ್ ಮಾಡ್ತೀವಿ. ಕಟ್ ಮಾಡ್ಬಿಟ್ಟು ಕಟ್ ಮಾಡಿ ಸಪ್ರೇಟ್ ಮಾಡಿ ಅದಕ್ಕೆ ಲೈನಿಂಗ್ ಪೀಸ್ ಎಲ್ಲ ಅಟ್ಯಾಚ್ ಮಾಡಿ ಫ್ರಂಟ್ ಪಟ್ಟಿಗೆ ಮತ್ತೆ ಅಟ್ಯಾಚ್ ಮಾಡುವಾಗ ಹಾಫ್ ಇಂಚ್ ಇಲ್ಲಿ ಹಾಫ್ ಇಂಚು ಮತ್ತೆ ಫ್ರಂಟ್ ಪಟ್ಟಿನಲ್ಲಿ ಹಾಫ್ ಇಂಚು ಎರಡೂ ಕಡೆ ಸೇರಿ ಒನ್ ಇಂಚಲ್ಲಿ ನಾವು ಅಟ್ಯಾಚ್ ಮಾಡ್ಕೊಳ್ಬೇಕು. ಸೊ ಆವಾಗ ಒನ್ ಇಂಚಲ್ಲಿ ನಾವು ಅಟ್ಯಾಚ್ ಮಾಡ್ಕೊಳ್ಳೋದ್ರಿಂದ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ, ಮತ್ತೆ ನಮ್ ಕೆಲಸ ತುಂಬಾ ಚೆನ್ನಾಗಿರುತ್ತೆ, ಆ ಕ್ವಾಲಿಟಿ ತುಂಬಾ ಚೆನ್ನಾಗಿ ಬರುತ್ತೆ. ಮೇಯ್ನ್ ಹಾಫ್ ಇಂಚ್ ಹಿಡಿಯೋದ್ರಿಂದ ವಾಶ್ ಎಷ್ಟೇ ಮಾಡಿದ್ರು ಅದು ಓಪನ್ ಆಗಲ್ಲ. ಕೆಲವ್ರು ಬಿಗಿನರ್ಸ್ ಏನ್ ಮಾಡ್ತಾರೆ, ಇದ್ರಲ್ಲಿ ಸ್ವಲ್ಪ ಕ್ರಾಸ್ ಇರೋದ್ರಿಂದ ಏನ್ ಮಾಡ್ತೀರಾ, ಕಾಲ್ ಇಂಚು ಕೆಲವು ಕಡೆ ಇಲ್ಲಿ ಇಲ್ಲೆಲ್ಲ ಕಾಲ್ ಇಂಚ್ ಹಿಡಿತೀರಾ, ಇಲ್ಲೊಂಚೂರು ಸ್ಟ್ರೈಟ್ ಬಂದಾಗ ಹಾಫ್ ಇಂಚ್ ಹಿಡಿತೀರಾ. ಆಟೋಮೆಟಿಕ್ ಆಗಿ ಅಲ್ಲಿ ಕಾಲ್ ಇಂಚ್ ಹಿಡಿದ್ರೆ ಅಲ್ಲಿ ಮಿಕ್ಬಿಡುತ್ತೆ, ದೊಡ್ಡದಾಗುತ್ತೆ. ಸೊ ನೆಕ್ಸ್ಟ್ ಬಂತು ನೋಡಿ ಇಲ್ಲಿ ಲಾಸ್ಟ್ ಅಲ್ಲಿ. ಸೊ ಇಲ್ಲಿ ಲಾಸ್ಟ್ ಅಲ್ಲಿ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳೋವಾಗ ಈ ಫ್ರಂಟ್ ಪಟ್ಟಿಗೆ ಎರಡು ನಾವು ಲೈನಿಂಗು ಒಂದು ಮೇನ್ ಫ್ಯಾಬ್ರಿಕ್ ಅಟ್ಯಾಚ್ ಮಾಡ್ಕೊಳ್ಳೋದು ಮಾಡುವಾಗ ಕಾಲ್ ಇಂಚ್ ಅಷ್ಟೇ ಯೂಸ್ ಮಾಡೋದು, ಹಾಫ್ ಇಂಚ್ ಯೂಸ್ ಮಾಡಲ್ಲ. ಸೊ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಹಾಫ್ ಇಂಚ್ ಯೂಸ್ ಮಾಡಬೇಕು. ಸೊ ಅವಾಗ ನಿಮ್ಗೆ ಏರುಪೇರು ಬರಕ್ಕೆ ಚಾನ್ಸೇ ಇಲ್ಲ. ಸೊ ನೆಕ್ಸ್ಟ್ ಅಂತೂ sleeve cutting, sleeve cutting exact ಆಗಿ ಮಾಡ್ಕೊಳ್ಬೇಕು ನೀವು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಎಕ್ಸಾಕ್ಟ್ ಸ್ಲೀವ್ ಕಟಿಂಗ್ ಹೇಗೆ ಮಾಡೋದು ಅನ್ನೋದನ್ನ ನಾನು ತೋರಿಸ್ಕೊಡ್ತೀನಿ. ಸ್ಲೀವ್ ಕರ್ ಕಟಿಂಗು ಕರೆಕ್ಟ್ ಆಗಿರ್ಬೇಕು. ಸೊ ಇವಾಗ ನಾನೊಂದು ಫ್ಯಾಬ್ರಿಕ್ ಮೇಲೆ ಸ್ಲೀವ್ ಅಟ್ಯಾಚ್ ಮಾಡೋಕ್ ಮುಂಚೆ ನಾವೇನೇನೆಲ್ಲ ಜಾಗ್ರತೆ ವಹಿಸ್ಬೇಕು, ಸೊ ಅದನ್ನೆಲ್ಲ ತೋರಿಸಿ ನಾನು ನಿಮ್ಗೊಂದು ಫಿಟ್ಟಿಂಗ್ ಸ್ಟಿಚ್ ಕೂಡ ಹಾಕೋದನ್ನ ತೋರಿಸ್ತಿದ್ದೀನಿ. ಸೊ ಬನ್ನಿ ಮಿಷಿನ್ ಮೇಲೆ ತೋರಿಸ್ತೀನಿ. ಒಂದು ವಿಷಯ, ಈಗಾಗಲೇ ಅನೌನ್ಸ್ ಮಾಡಿದ್ದೀನಿ. ಮಾರ್ಚ್ ಇಪ್ಪತ್ತೈದನೇ ತಾರೀಕು ಮೇಲೆ ನಾನು ಬೇಸಿಕ್ ಆನ್ಲೈನ್ ಕ್ಲಾಸ್ನ ಶುರು ಮಾಡ್ತಾ ಇದ್ದೀನಿ. ಸೊ ಯಾರ್ಯಾರೆಲ್ಲ ಇಂಟ್ರೆಸ್ಟ್ ಇದೆ, ಸೊ ದಯವಿಟ್ಟು ಸ್ಕ್ರೀನ್ ಮೇಲೆ ನಾನು ನಂಬರ್ ಕೊಡ್ತಾ ಇದ್ದೀನಿ, ಆ ನಂಬರ್ಗೆ ಮೆಸೇಜ್ ಹಾಕಿ, ಹಾಯ್ ಅಂತ ಹಾಕ್ಬಿಟ್ಟು ನಿಮ್ಮ ನಿಮ್ಮ ಹೆಸರು ಹಾಗೆ ನೀವಿರೋ ಏರಿಯಾ, ನಿಮ್ಮ ಊರು, ಸೊ ಇಷ್ಟು ಹಾಕ್ಬಿಟ್ಟು ಸೇರ್ಕೊಳ್ಳೋಕೆ ತಯಾರಿದ್ದೀನಿ ಅಂತ ಹೇಳ್ಬಿಟ್ಟು ಒಂದು ಟೈಪ್ ಮಾಡಿ ಹಾಕಿದ್ರೆ ಸಾಕು. ನಾನೊಂದು ಗ್ರೂಪ್ ರೆಡಿ ಮಾಡ್ತಾ ಇದ್ದೀನಿ. ಆ ಗ್ರೂಪ್ ಎಲ್ಲ ಆದ್ಮೇಲೆ ನಾನು ನಿಮಗೆ ಚಿಕ್ಕದಾಗಿ ಒಂದು ಫೀಸ್ ಇರುತ್ತೆ. ಸೊ ಆ ಫೀಸ್ನ ನಾನು ಅನೌನ್ಸ್ ಮಾಡ್ತೀನಿ. ಏನಕ್ಕೆ ನಾನು ಈಗಲೇ ಫೀಸ್ನ ಅನೌನ್ಸ್ ಮಾಡ್ತಾ ಇಲ್ಲ ಅಂದ್ರೆ ಜಾಸ್ತಿ ಜನ ಆದಷ್ಟು ಫೀಸ್ನ ಕಡಿಮೆ ಮಾಡ್ತಾ ಇದ್ದೀನಿ. ಸೊ ಇದೊಂದು ಕಾರಣ. ಸೊ ಇಪ್ಪತ್ ಮಾರ್ಚ್ ಇಪ್ಪತ್ತೈದನೇ ತಾರೀಕು ಅಷ್ಟೊತ್ತಿಗೆ ನಾನು ಫೀಸ್ ಕೂಡ ಅನೌನ್ಸ್ ಮಾಡ್ತೀನಿ. ಸೊ ಏನಪ್ಪಾ ಅಂತ ಅಂದ್ರೆ ಬೇಸಿಕ್ ಭಾಳ ಇಂಪಾರ್ಟೆಂಟು. ಏನು ಟೈಲರಿಂಗ್ಗೆ ಬೇಸಿಕ್ ಭಾಳ ಇಂಪಾರ್ಟೆಂಟ್. ಏನೇನು ಮೇಯ್ನ್ ಇರುತ್ತೆ ಸೊ ಅದನ್ನೆಲ್ಲ ಬೇಸಿಕಲ್ಲೇ ಹೇಳ್ಕೊಡೋದು. ಅಲ್ಪ ಸ್ವಲ್ಪ ಕಲ್ತಿರೋರು, ಏನು ಗೊತ್ತಿಲ್ಲ ಅಂದಿರೋರು ಕೂಡ ಆನ್ಲೈನಲ್ಲಿ ಬೇಸಿಕ್ನ ನೀವು ಕಲಿಬೋದು. ಆರಾಮ್ಸಿ ನೀವು ಬೇಸಿಕ್ನ ಜಾಯಿನ್ ಮಾಡಿ, ನಿಮಗೆ ಅದ್ರಲ್ಲಿ ತಿಳ್ಕೊಳ್ಳೋವಂಥ ಭಾಳ ವಿಷಯ ಇದೆ, ತುಂಬ ವಿಷಯ ಇದೆ. ಸೊ ಯಾರಿಗೂ ಇದರಲ್ಲಿ ಲಾಸ್ ಅಂತೂ ಇಲ್ಲ ಖಂಡಿತ. ಬೇಸಿಕ್ನ ಜಾಯಿನ್ ಮಾಡಿದಷ್ಟು ನಿಮಗೆ ನಾಲೆಡ್ಜ್ ಇಂಪ್ರೂವ್ ಆಗುತ್ತೆ. ಸೊ ನಾನು ಬೇಸಿಕ್ ಏನಕ್ಕೆ ಆರಿಸ್ಕೊಂಡಿದ್ದೀನಿ ಅಂದರೆ ಬೇಸಿಕ್ನ ತಲೆಗೆ ಹೋಗ್ಸೋದು ಅಷ್ಟು ಸುಲಭ ಅಲ್ಲ, ತುಂಬ ಕಷ್ಟ ಇದೆ. ಆದ್ರೂ ಬೇಸಿಕ್ಗೆ ಸೇರ್ಕೊಳ್ಳೋರು ಅಲ್ಪ ಸ್ವಲ್ಪ ಗೊತ್ತಿರೋರು ಅಥವಾ ಏನು ಗೊತ್ತಿಲ್ದಿರೋರು ಇಬ್ರು ಸೇರ್ಕೊಳ್ತಾರೆ. ಸೊ ಅವ್ರ ತಲೆಗೆ ಹೋಗಿಸ್ಬೇಕು. ಸೊ ಯಾವ ರೀತಿ ಅವ್ರನ್ನ ನಾವು ರೆಡಿ ಮಾಡ್ತೀವಿ, ಒಂದು ಬೇಸಿಕ್ ಅನ್ನೋದು ಒಂದು ಬಂದ್ಬಿಟ್ರೆ ಆಮೇಲೆ ನೀವು ನನ್ನ ಚಾನಲಲ್ಲಿ ಏನು ವಿಡಿಯೋ ನಾನು ಅಪ್ಲೋಡ್ ಮಾಡ್ತೀನಿ ಅದು ನೋಡಿದ ತಕ್ಷಣ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಅರ್ಥ ಆಗ್ಬಿಡುತ್ತೆ, ಪರ್ಫೆಕ್ಟ್ ಟೈಲರ್ ಆಗ್ತೀರಾ. ಸೊ ಏನು ಒಂದು ಕಟ್ಟಡ ಕಟ್ಟಕ್ಕೆ ನಮಗೆ ಅಡಿಪಾಯ ಪಾಯ ಅಂತ ಹಾಕ್ತೀವಿ, ಅದು ಭಾಳ ಇಂಪಾರ್ಟೆಂಟ್. ಅದ್ರ ಮೇಲೇನೆ ಕಟ್ಟಡ ನಿಲ್ಲೋದು. ನೀವೆಷ್ಟೇ ಡಿಸೈನ್ ಆಗಿ ಕಟ್ಟಡ ಕಟ್ಟಿದ್ರು ಬಿಲ್ಡಿಂಗ್ನ ಕಟ್ಟಿ ಕೆಳಗಡೆ ನೀವು ಅಡಿಪಾಯನ ಕರೆಕ್ಟಾಗಿ ಹಾಕಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಅದು ಸರಿ ಬರಲ್ಲ. ಸಪೋಸ್ ಇವಾಗ ನೀವು ತುಂಬಾ ಒಳ್ಳೆ ಡಿಸೈನ್ ಮಾಡಿರ್ತೀರಾ ಅನ್ಕೊಳ್ಳಿ, ನೀವು ಫಿಟ್ಟಿಂಗ್ನೇ ಬ್ಲೌಸ್ನಲ್ಲಿ ಫಿಟ್ಟಿಂಗೇ ಕರೆಕ್ಟಾಗಿ ಕೊಟ್ಟಿಲ್ಲ ಅಂತ ಅಂದ್ರೆ ನೀವು ಆ ಬ್ಲೌಸ್ ಹೊಲ್ದೆ ವೇಸ್ಟ್. ಏನಕ್ಕಂದ್ರೆ ಹಾಕೊಳ್ಳೋರ್ಗೆ ಬ್ಲೌಸ್ ಕಂಫರ್ಟಬಲ್ ಇಲ್ಲ ಅಂದ್ರೆ ನೀವು ಒಳ್ಳೆ ಡಿಸೈನ್ ಮಾಡಿ ಕೊಟ್ಟು ಏನು ಪ್ರಯೋಜನ ಅಲ್ವಾ? ಸೊ ಹಂಗಾಗಿ ಬೇಸಿಕ್ ಬಹಳ ಇಂಪಾರ್ಟೆಂಟ್. ಬೇಸಿಕಲ್ಲಿ ಆಲ್ಮೋಸ್ಟ್ ಏನೇನ್ ಆ್ಯಡ್ ಮಾಡ್ತೀನಿ, ಏನೇನ್ ಬರುತ್ತೆ ಅದನ್ನೆಲ್ಲ ನಾನು ಹೇಳ್ತೀನಿ, ಡೀಟೇಲ್ ಆಗಿ ಕಲ್ಸ್ಕೊಡ್ಬೇಕು ಅನ್ಕೊಂಡಿದೀನಿ. ನಾನೇನಿಲ್ಲ, ಕೆಲವು ಸುಮಾರು ಜನ ಈಗೆಲ್ಲ ಆನ್ಲೈನ್ ಕ್ಲಾಸ್ ಮಾಡ್ತಿದ್ದಾರೆ, ಬ್ಲೌಸು ಮತ್ತೆ ಅದರಲ್ಲಿ ಏನು ಚಾಟು ಇದೆಲ್ಲ ಆರಾಮ್, ಇದೆಲ್ಲ ತುಂಬಾ ಈಸಿ. ಕ್ಲಾಸ್ ಕಲ್ಸೋದೇನು ಅಷ್ಟು ಇಷ್ಟ, ಇದು ಅಷ್ಟು ಕಷ್ಟ ಅಲ್ಲ. ನಾನು ಚಾರ್ಟ್ ಎಲ್ಲ ಆಲ್ರೆಡಿ ನಾನು ಯೂಟ್ಯೂಬಲ್ಲೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಬೇಸಿಕ್ ಕಲ್ತ್ಕೊಂಡ್ರೆ ಆ ಚಾರ್ಟ್ ಅನ್ನೋದು ನಿಮ್ಗೆ ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ, ಬೇರೆಯವ್ರ ಚಾರ್ಟ್ ಅವಶ್ಯಕತೆನೇ ಇಲ್ಲ. ಆರಾಮಾಗಿ ನಿಮ್ಗೆ ಒಂದು ಐಡಿಯಾ ಬರುತ್ತೆ. ಸೊ ಇದನ್ನ ಇಲ್ಲಿ ನಾವು ಇಷ್ಟೊತ್ತು ನಾನು ಏನ್ ಹೇಳಿದೆ, ಇಷ್ಟು ತಗೊಂಡ್ರೆ ಇಲ್ಲಿ ಎರಡೂವರೆ ಇಂಚು ತಗೊಂಡ್ರೆ ಎಲ್ಲೆಲ್ಲಿ ಇನ್ವೆಸ್ಟ್ ಆಗುತ್ತೆ, ಇದೆಲ್ಲ ನಿಮ್ಗೆ ಬೇಸಿಕಲ್ ಬರುತ್ತೆ. ಏನಕ್ಕೆ ಅಪ್ ಡೌನ್ ಬರುತ್ತೆ, ಇದೆಲ್ಲ ಫುಲ್ ಬೇಸಿಕಲ್ ಬರುತ್ತೆ ನಿಮಗೆ. ಸೊ ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಇಂಟ್ರೆಸ್ಟ್ ಇರೋರು ಮಾತ್ರ ಜಾಯಿನ್ ಆಗಿ. ಎಲ್ಲರೂ ಮೆಸೇಜ್ ಹಾಕಬೇಡಿ. ಜಾಯಿನ್ ಆಗಕ್ಕೆ ಸೀರಿಯಸ್ ಆಗಿ ಜಾಯಿನ್ ಆಗ್ತೀನಿ ಅನ್ನೋರು ಮಾತ್ರ ಮೆಸೇಜ್ ಹಾಕಿ. ಈಗ ಆಲ್ರೆಡಿ ತುಂಬಾ ಮೆಸೇಜ್ ಬಂದಿದೆ. ಸೊ ಇಷ್ಟರಲ್ಲೇ ಗ್ರೂಪ್ ರೆಡಿ ಮಾಡ್ತೀನಿ. ಮಾರ್ಚ್ ಇಪ್ಪತ್ತೈದನೇ ತಾರೀಕುವರೆಗೂ ನಾನು ಅನೌನ್ಸ್ ಮಾಡ್ತೀನಿ. ಸೊ ಅದಾದ್ಮೇಲೆ ನಾನು ಕ್ಲಾಸಸ್ನ ಶುರು ಮಾಡ್ತೀನಿ. ಚಿಕ್ಕದಾಗಿ ಒಂದು ಫೀಸ್ ಅಂತೂ ಇರುತ್ತೆ. ಸೊ ಇವಾಗ ನಾವು ಅಪ್ ಡೌನ್ ಏನಕ್ಕೆ ಬರುತ್ತೆ ಅಂತ ಮಿಷಿನ್ ಮೇಲೆ ತೋರಿಸ್ಕೊಡ್ತೀನಿ, ಬನ್ನಿ.
ಸೊ ನೋಡಿ, ನಾನು ಸ್ಟಿಚ್ ಮಾಡಿರುವಂಥ ಬ್ಲೌಸ್ನ ಈ ಲೆವೆಲ್ಗೆ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಫಸ್ಟು ನಾನು ಇನ್ನೂ ಸ್ಲೀವ್ ಅಟ್ಯಾಚ್ ಮಾಡಿಲ್ಲ, ಅದರ್ವೈಸ್ ಫ್ರಂಟ್ ಬ್ಯಾಕ್ ಅಟ್ಯಾಚ್ ಹಾಗೆ ಫ್ರಂಟ್ ಫಿನಿಶಿಂಗು ಬ್ಯಾಕ್ ಫಿನಿಶಿಂಗ್ ಎಲ್ಲ ಮಾಡ್ಕೊಂಡಿದ್ದೀನಿ. ಸ್ಲೀವ್ ಅಟ್ಯಾಚ್ ಒಂದು ಮಾಡಿಲ್ಲ. ಸೊ ಸ್ಲೀವ್ ಅಟ್ಯಾಚ್ ಮಾಡೋಕ್ಕೆ ಮುಂಚೆ ನಾವು ಚೆಕ್ ಮಾಡಬೇಕಾಗಿರುವಂಥ ಅಂಶಗಳು ಏನೇನಪ್ಪ ಅಂದರೆ, ಫಸ್ಟು ಇಲ್ಲಿದೆಯಲ್ಲ, ಸೊ ಈ ಸೈಡಲ್ಲಿ ನೋಡಿ, ಇದನ್ನು ಈ ರೀತಿ ಇಟ್ಟು ನೀವು ಇಲ್ಲಿ ಚೆಕ್ ಮಾಡ್ಕೊಳ್ಳಿ. ಈ ರೀತಿ ಚೆಕ್ ಮಾಡಿಕೊಂಡು ನೋಡಿ, ಇಲ್ಲಿ ಈಕ್ವಲ್ ಬರಬೇಕು. ಸೊ ಇಲ್ಲಿ ಈಕ್ವಲ್ ಬಂದಿದೆ. ಕೆಲವರು ಏನು ಮಾಡ್ತೀರಾ ಬಿಗಿನರ್ಸು, ಇಲ್ಲಿ ನಾನು ಹಾಫ್ ಇಂಚ್ ಅಂತ ಏನಿದೆ ಇದು ಹಾಫ್ ಇಂಚು ಕರೆಕ್ಟಾಗಿ ನಾನು ಡಾಟ್ ಹಿಡಿದಿದ್ದೀನಿ. ಸೊ ಇಲ್ಲಿ ಯಾವುದೇ ಏರುಪೇರು ಬರ್ತಾ ಇಲ್ಲ. ಸೊ ಹಾಗೆ ಇಲ್ಲೇನು ಫ್ರಂಟ್ ಪಟ್ಟಿ ಅಟ್ಯಾಚ್ ಮಾಡಿದ್ದೀನಿ, ಇಲ್ಲಿ ಇಲ್ಲಿ ಹಾಗೆ ಇಲ್ಲಿ ಸೇರಿ ಟೋಟಲ್ ಒನ್ ಇಂಚು ನಾನು ಅಟ್ಯಾಚ್ ಮಾಡ್ಕೊಳ್ಳೋವಾಗ ಹಾಫ್ ಇಂಚು ನಾನು ಕರೆಕ್ಟಾಗಿ ಇದ್ರಲ್ಲಿ ಹಾಫ್ ಇಂಚ್ ಇದ್ರಲ್ಲಿ ಹಾಫ್ ಇಂಚ್ ಕರೆಕ್ಟಾಗಿ ಕವರ್ ಮಾಡಿದ್ದೀನಿ. ಇಷ್ಟು ಇಷ್ಟೆಲ್ಲ ಕರೆಕ್ಟಾಗಿ ಮಾಡಿ ಡಾಟ್ಸ್ ಏನಾದ್ರು ಕಡಿಮೆ ಇಟ್ಕೊಂಡ್ರು ಅಪ್ ಡೌನ್ ಬರುತ್ತೆ. ಸೊ ಇಲ್ಲಿ ಡಾಟ್ಸ್ ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ, ಯಾವ್ದು ಅಪ್ ಡೌನ್ ಬರ್ತಾ ಇಲ್ಲ. ಸೊ ಇದನ್ನೆಲ್ಲ ಚೆಕ್ ಮಾಡಿಕೊಂಡು ಸಪೋಸ್ ಇಲ್ಲಿ ಏನಾದರೂ ಅಪ್ ಡೌನ್ ಬಂದರೆ, ಅಂದರೆ ಫ್ರಂಟ್ ಅಥವಾ ಬ್ಯಾಕ್ ಏರುಪೇರು ಬಂದರೆ ನೀವು ಇದನ್ನೆಲ್ಲ ಚೆಕ್ ಮಾಡ್ಕೋಬೇಕಾಗತ್ತೆ. ಸೊ ಇದನ್ನ ಫಿನಿಶ್ ಮಾಡಿಬಿಟ್ಟಿರ್ತೀರಾ, ಏನು ಮಾಡೋಕ್ಕಾಗಲ್ಲ. ಈ ಡಾಟ್ನ ಒಂಚೂರು ಏನು ಒಂದು ಕಾಲು ಇಂಚ್ ಅಪ್ ಡೌನ್ ಬಂದರೆ ಈ ಡಾಟ್ನ ಒಂಚೂರು ಇಟ್ಕೊಳ್ಳಿ. ಸೊ ಅವಾಗ ಇಲ್ಲಿ ಕರೆಕ್ಟಾಗಿ ಬರುತ್ತೆ. ಒಂದು ಕಾಲು ಇಂಚಷ್ಟು ಏರುಪೇರು ಬಂದರೆ ಮಾತ್ರ ನೀವು ಇದನ್ನೆಲ್ಲ ಮಾಡಬೇಕು. ಅರ್ಧ ಇಂಚು ಮುಕ್ಕಾಲು ಇಂಚಷ್ಟು ಏರುಪೇರು ಬಂದರೆ ಖಂಡಿತ ಇದನ್ನೆಲ್ಲ ಮಾಡಬಾರ್ದು. ಸೊ ಏನು ಫ್ರಂಟ್ ಪಟ್ಟಿ ಹಾಗೆ ಇದೆಲ್ಲ ಇದೆಲ್ಲ ಓಪನ್ ಮಾಡಿ ಆ ಏನು ನಾವು ಎಕ್ಸ್ಟ್ರಾ ಬಿಟ್ಟಿದ್ದೀವಿ ಅದನ್ನು ಕವರ್ ಮಾಡಬೇಕು. ಸೊ ತುಂಬ ಮುಕ್ಕಾಲು ಇಂಚು ಒನ್ ಇಂಚ್ ಆ ಥರ ಎಲ್ಲ ಅಪ್ ಡೌನ್ ಬಂದರೆ ಸೊ ಇದನ್ನೇ ನೀವು ಮಾಡಿರೋ ಪ್ರಾಬ್ಲಮ್ ಅಂತ ಗೊತ್ತಾಗುತ್ತೆ. ಕಾಲು ಇಂಚೆಲ್ಲ ಬಂದರೆ ನೀವು ಇಲ್ಲಿ ಅಡ್ಜಸ್ಟ್ ಮಾಡಿ, ಇಲ್ಲಿ ಅಡ್ಜಸ್ಟ್ ಮಾಡಿ ಇನ್ನೊಂದು ಚೂರು ಕಾಲು ಇಂಚ್ ಬಂದರೆ ನೀವು ಇಲ್ಲಿ ಈಕ್ವಲ್ ಆಗಿ ಕಟ್ ಮಾಡ್ಕೊಳ್ಳಿ. ಸೊ ಇಲ್ಲಿಂದ ಏನು ಸ್ಪೇಸ್ ಇದೆ, ಇದು ಈ ಎರಡು ಇಂಚು ನಾವು ಎಕ್ಸ್ಟ್ರಾ ಬಿಟ್ಟಿರ್ತೀವಲ್ಲ, ಈ ಸ್ಪೇಸ್ ಇದೆಯಲ್ಲ, ಸೊ ಫಿಟ್ಟಿಂಗ್ ಸ್ಟಿಚ್ಚು ಇಲ್ಲಿ ಬರುತ್ತೆ. ಈ ಸ್ಪೇಸ್ ಈಕ್ವಲ್ ಆಗಿರಬೇಕು. ಸೊ ಆವಾಗ ನಮಗೆ ಪ್ಲಸ್ ಪಾಯಿಂಟ್ ಅನ್ನೋದು ನೀಟಾಗಿ ಬಂದ್ಬಿಡುತ್ತೆ. ಸೊ ಎರಡು ಸೈಡು ಅಷ್ಟೇ ಸೇಮ್ ಇದೇ ಕೆಲಸ ಮಾಡ್ಕೊಳ್ಬೇಕು ಸ್ಲೀವ್ ಅಟ್ಯಾಚ್ ಮಾಡ್ಕೊಳಕ್ ಮುಂಚೆ. ಸೊ ಇಲ್ಲಿ ನೋಡಿ ನಾನು ಕರೆಕ್ಟಾಗಿ ಹಿಡಿದಿದ್ದೀನಿ. ಸೊ ಯಾವುದೇ ಏರುಪೇರು ಬರ್ತಾ ಇಲ್ಲ. ಸೊ ಇಷ್ಟು ರೆಡಿ ಮಾಡಿಕೊಂಡು ನೀವು ಸ್ಲೀವ್ ಅಟ್ಯಾಚ್ ಮಾಡ್ಕೊಳ್ಬೇಕು. ಸೊ ನೆಕ್ಸ್ಟು ಸ್ಲೀವಲ್ಲಿ ಸ್ಲೀವಲ್ಲಿ ನೋಡಿ ನಾನು ಈ ರೀತಿ ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡಿಕೊಂಡು ಇಲ್ಲಿ ಶಾರ್ಟೇಜ್ ಬಂದಿತ್ತು, ಸೊ ಅದನ್ನೆಲ್ಲ ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೂ ಚೆಕ್ ಮಾಡಿಲ್ಲ ಎಲ್ಲಾದರೂ ಏರುಪೇರು ಬಂದಿದ್ಯಾ ಅಂತ. ಏನಕ್ಕೆ ಅಂದರೆ ನೋಡಿ ಇಲ್ಲಿ ನಾನು ಅಟ್ಯಾಚ್ ಮಾಡ್ಕೊಂಡಿರ್ತೀನಲ್ಲ, ನಾನು ಫಸ್ಟೇ ಲೈನಿಂಗಲ್ಲಿ ಅಟ್ಯಾಚ್ ಮಾಡಿಕೊಂಡು ಆಮೇಲೆ ಮಾರ್ಕ್ ಹಾಕೋದು. ಕೆಲವ್ರು ಏನು ಮಾಡ್ತಾರೆ, ಶಾರ್ಟೇಜ್ ಬಂದರೆ ಆಮೇಲೆ ಎಕ್ಸ್ಟ್ರಾ ಕಟ್ಕೊಂಡ್ರಾಯ್ತು, ಸೊ ಈ ಥರ ನೆಗ್ಲೆಕ್ಟ್ ಮಾಡ್ತಾರೆ, ಸರಿಯಾಗಿ ಮಾರ್ಕ್ ಹಾಕಿರಲ್ಲ, ಸೊ ಏರುಪೇರು ಬಂದ್ಬಿಡುತ್ತೆ. ಸೊ ನಾನು ನೋಡಿ ನಾನು ಲೈನಿಂಗ್ ಮೇಲೆ ಮಾರ್ಕ್ ಹಾಕೋಕ್ಕೆ ಮುಂಚೆನೇ ನಾನು ಅಟ್ಯಾಚ್ ಮಾಡ್ಕೊಂಡು ಆಮೇಲೆ ಮಾರ್ಕ್ ಹಾಕೋದು. ಸೊ ಅದಾದ್ರೂ ಒಂದ್ಸರಿ ನಾವು ಚೆಕ್ ಮಾಡ್ಕೊಳ್ಬೇಕು ಕರೆಕ್ಟ್ ಬಂದಿದ್ಯಾ ಅಂತ. <clears throat> ನೋಡಿ ಇಲ್ಲಿ ಇಟ್ಕೊಳ್ಳಿ, ಇಲ್ಲಿ ಕರೆಕ್ಟ್ ಇಟ್ಕೊಳ್ಳಿ, ಇಟ್ಕೊಂಡು ನೋಡಿ ಇಲ್ಲಿ ಕರೆಕ್ಟ್ ಬರ್ತಾ ಇದೆ. ಇಲ್ಲೂ ಅಷ್ಟೇ ಈ ಎರಡು ಇಂಚು ನಾವೇನು ಬಿಟ್ಟಿರ್ತೀವಿ ಎಕ್ಸ್ಟ್ರಾ, ಸೊ ಆ ಸ್ಪೇಸು ಈಕ್ವಲ್ ಇರಬೇಕು. ಸೊ ಇಲ್ಲಿಂದ ಏರುಪೇರು ಬರುತ್ತೆ, ಏನಕ್ಕಂದ್ರೆ ನಾವಿಲ್ಲಿ ಫ್ರಂಟ್ ಶೇಪ್ ಬ್ಯಾಕ್ ಶೇಪ್ ತೆಗ್ದಿರ್ತೀವಿ. ಸೊ ಇಲ್ಲಿ ಕರೆಕ್ಟ್ ಬರಬೇಕು. ಇನ್ ಕೇಸ್ ಒಂದು ಪಾಯಿಂಟ್ ಅಷ್ಟೆಲ್ಲ ನಿಮಗೆ ಏರುಪೇರು ಬಂದರೆ ನೋಡಿ ನಾನು ಇಲ್ಲಿ ಕಟ್ ಮಾಡಿನೇ ತೋರಿಸ್ತೀನಿ. ಸೊ ಈಕ್ವಲ್ ಮಾಡ್ಕೊಳ್ಬೇಕು. ಮೇಯ್ನು ಎರಡು ಸ್ಲೀವಲ್ಲಿ ಸೇಮ್ ಅದೇ ಥರ ನೋಡಿಕೊಂಡು ಮಾಡ್ಕೊಳ್ಳಿ.
ಸೊ ನಾ ಏನು ಸ್ಲೀವ್ ಕಟ್ಟಿಂಗು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸ್ಲೀವ್ ಕಟ್ಟಿಂಗ್ನ ಹಂಡ್ರೆಡ್ ಪರ್ಸೆಂಟ್ ಅಪ್ಲೋಡ್ ಮಾಡ್ತೀನಿ. ಆ ಸ್ಲೀವ್ ಬಗ್ಗೆ, ಆರ್ಮೋಲ್ ರೌಂಡ್ ಬಗ್ಗೆ ಎಲ್ಲ ನಾನು ಕರೆಕ್ಟಾಗಿ ನಿಮಗೆ ಎಕ್ಸ್ ಎಕ್ಸ್ಪ್ಲೈನ್ ಮಾಡಿ. ಸೊ ನೋಡಿ, ಈ ಸ್ಪೇಸ್ ಇದೆಯಲ್ಲ, ಈ ಎರಡು ಇಂಚು ಏನು ಎಕ್ಸ್ಟ್ರಾ ಬಿಟ್ಟಿರ್ತೀವಿ, ಬಾಡಿಲೂ ಅಷ್ಟೇ ಸ್ಲೀವಲ್ಲೂ ಅಷ್ಟೇ, ಇದು ಈಕ್ವಲ್ ಇರಬೇಕು. ಇಲ್ಲಿಂದ ಏರುಪೇರು ಬರುತ್ತೆ, ಯಾಕಂದರೆ ಫ್ರಂಟ್ ಶೇಪು ಬ್ಯಾಕ್ ಶೇಪು ಬೇರೆ ಬೇರೆ ಇರುತ್ತೆ. ಏನಾದರೂ ಒಂದು ಪಾಯಿಂಟ್ ಅಷ್ಟಿದ್ರೆ ನೀವು ಈ ರೀತಿ ಕಟ್ ಮಾಡ್ಕೊಳ್ಳಿ. ಸೊ ಇಷ್ಟೇ, ಇಷ್ಟು ಮಾಡಿಕೊಂಡು ನೀವು ಸ್ಲೀವ್ ಅಟ್ಯಾಚ್ ಮಾಡ್ಕೊಳ್ಬೇಕು. ಸೊ ಇವಾಗ ಸ್ಲೀವ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಸೊ ಇನ್ನೂ ಒಂದು ಬ್ಯಾಕ್, ಕೆಲವ್ರು ಬಿಗಿನರ್ಸು ಬ್ಯಾಕ್ ಪಾರ್ಟಿಗೆ ಅಟ್ಯಾಚ್ ಮಾಡಬೇಕಾಗಿರೋದನ್ನ ಸ್ಲೀವ್ ಶೇಪ್ ಏನಿದೆ, ನಾವು ಸ್ಲೀವರ್ ಶೇಪ್ ತೆಗ್ದಿರ್ತೀವಿ, ಈ ರೀತಿ ನಾಚ್ ಹಾಕೊಂಡಿರ್ತೀವಿ. ಸ್ಲೀವ್ ಶೇಪು, ಇದು ಫ್ರಂಟ್ ಶೇಪು, ಇದು ಬ್ಯಾಕ್ ಶೇಪ್ ಅಂತ. ಬ್ಯಾಕ್ಗೆ ಇದೇ ಹೋಗ್ಬೇಕು. ಕೆಲವ್ರು ಏನ್ ಮಾಡ್ತಾರೆ, ಈ ತರ ಹಾಕೊಂಡ್ಬಿಟ್ಟು ಈ ಈ ಫ್ರಂಟ್ ಶೇಪ್ನ ಬ್ಯಾಕ್ ಸೈಡ್ ಹೋಗಂಗೆ ಅಟ್ಯಾಚ್ ಮಾಡ್ತೀರಾ. ಮೇನ್ ಪ್ರಾಬ್ಲಮ್, ಇದನ್ನ ಸಾಲ್ವ್ ಮಾಡ್ಕೊಳ್ಳಿ. ಇದಕ್ಕೆ ಈ ಸ್ಲೀವ್ ಅಲ್ಲ, ಸೊ ಇದ್ರ ಆಪೋಸಿಟ್ ಸ್ಲೀವ್ ನಾವೇನ್ ರೆಡಿ ಮಾಡ್ಕೊಂಡಿರ್ತೀವಿ ಇದನ್ನ ತಗೊಳ್ಬೇಕು. ನೋಡಿ, ನಾಚ್ ಹಾಕಿದೆಯಲ್ಲ, ಫ್ರಂಟ್ ಶೇಪು ಫ್ರಂಟ್ ಕಡೆ ಬರುತ್ತೆ. ಸೊ ಇವಾಗ ನಾನು ಬ್ಯಾಕ್ ಪಾರ್ಟ್ ಇಂದ ರೆಡಿ ಮಾಡ್ತಾ ಇರೋದ್ರಿಂದ ಬ್ಯಾಕ್ ಪಾರ್ಟ್ನ ಇಟ್ಕೊಳ್ತೀನಿ. ಸೊ ಸ್ಲೀವ್ ಅಟ್ಯಾಚ್ ಮಾಡೋಕ್ ಮುಂಚೆ ಇನ್ನೊಂದು ಕೆಲಸ ಮಾಡ್ಕೊಳ್ಬೇಕು. ಏನಂತ ಅಂದ್ರೆ, ಇಲ್ಲಿ ನಾಚ್ ಹಾಕೊಂಡಿರ್ತೀವಿ ಸ್ಲೀವ್ ಸೆಂಟರ್ ಅಲ್ಲಿ, ಈ ಶೋಲ್ಡರ್ ಅಟ್ಯಾಚ್ ಆಗಿರುತ್ತಲ್ಲ, ಇಲ್ಲಿ ಕರೆಕ್ಟಾಗಿ ಇದನ್ನ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು ನೋಡಿ, ಇದನ್ನ ಈ ರೀತಿ ಇಟ್ಟು ಚೆಕ್ ಮಾಡ್ಕೊಳ್ಳಿ, ಕರೆಕ್ಟ್ ಬರ್ತಿದ್ಯಾ ಅಂತ. ನೋಡಿ, ಕರೆಕ್ಟ್ ಬರುತ್ತೆ. ಸ್ಲೀವ್ ಕಟಿಂಗ್ ಕರೆಕ್ಟ್ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಬರುತ್ತೆ. ಸ್ಲೀವ್ ಕಟಿಂಗ್ ಸರಿ ಇಲ್ಲ ಅಂದ್ರೆ ಏರುಪೇರು ಬರುತ್ತೆ. ಸೊ ಇವಾಗ ಸ್ಲೀವ್ ಅಟ್ಯಾಚ್ ಮಾಡ್ಕೊಳ್ತೀನಿ. ಸೊ ಹಾಫ್ ಇಂಚು ಮಾರ್ಜಿನ್ ಅಂತ ಬಿಟ್ಟಿರ್ತೀವಿ ನಾವು ಸ್ಲೀವ್ ಅಟ್ಯಾಚ್ಗೂ ಸೇರಿಸಿ. ಸೊ ಅದನ್ನ ನೀವು ಇಲ್ಲಿ ಕಂಪಲ್ಸರಿ ಕಂಪ್ಲೀಟ್ ಮಾಡ್ಕೋಬೇಕು. ಇಲ್ಲಿ ಕಾಣಿಸ್ತಿದ್ಯಾ? ಹಾಫ್ ಇಂಚ್ ಮಾರ್ಜಿನು ನಾನು ಕರೆಕ್ಟಾಗಿ ತಗೊಂಡಿದ್ದೀನಿ. ಈ ಏನಿದೆ ಈ ಹಾಫ್ ಇಂಚ್ ಮಾರ್ಜಿನಲ್ಲಿ ಬಾಡಿ ಪೀಸು ಹಾಗೆ ಸ್ಲೀವ್ ಎರಡು ಹಾಫ್ ಇಂಚ್ ಮಾರ್ಜಿನಲ್ಲೇ ನೀವು ಅಟ್ಯಾಚ್ ಮಾಡ್ಕೊಳ್ಬೇಕು. ಸೊ ಇವಾಗ ನಾವು ಚೆಕ್ ಮಾಡ್ಕೊಳ್ಳೋಣ ಏರುಪೇರು ಬರುತ್ತಾ ಅಂತ. ಸೊ ಇಲ್ಲಿ ಈಕ್ವಲ್ ಆಗಿ ಇಟ್ಕೊಳ್ಳಿ ನೋಡಿ. ಸೊ ಇದನ್ನು ಅಷ್ಟೇ ಇಲ್ಲಿ ನೋಡಿ, ಅದ ಕರೆಕ್ಟಾಗಿ ಬಂದರೆ ನಾವೇನು ಇಟ್ಕೊಳ್ಳೋದೇ ಬೇಡ, ಅದು ಕರೆಕ್ಟಾಗಿ ಬಂದ್ಬಿಡುತ್ತೆ. ನೋಡಿ, ಇಲ್ಲೆಲ್ಲೂ ಲೂಸ್ ಬಿಟ್ಟಿಲ್ಲ ನಾನು ನೋಡಿ. ಸೊ ಈ ಥರ ಇಟ್ಟಾಗ ಹೆಂಗೆ ಬರುತ್ತೆ ನೋಡಿ. ನಾ ಇನ್ನೂ ಸ್ಟಿಚ್ ಹಾಕಿಲ್ಲ, ಪ್ಲಸ್ ಪಾಯಿಂಟ್ ನೀಟಾಗಿ ಬರ್ತಾ ಇದೆ. ಸೊ ಇಷ್ಟೇ, ಇನ್ನೇನು ಮಾಡ್ಕೊಳ್ಬೇಕಾಗಿಲ್ಲ. ಜಸ್ಟ್ ಇಷ್ಟೊತ್ತು ನಾನು ಏನು ಹೇಳಿದೆ ನೀವು ಅದನ್ನು ಗಮನಿಸ್ಕೊಳ್ಬೇಕು. ಸೊ ಸ್ಲೀವ್ಗೆ ಕಂಪಲ್ಸರಿ ಡಬಲ್ ಸ್ಟಿಚ್ ಹಾಕೊಳ್ಳಿ. ನೋಡಿ, ನಾ ಎರಡು ಸ್ಲೀವ್ನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಸೊ ಸ್ಲೀವ್ ಅಟ್ಯಾಚ್ ಆದಮೇಲೆ ಈ ರೀತಿ ಬರುತ್ತೆ. ಸೊ ಇವಾಗ ನಾವು ಫಿಟ್ಟಿಂಗ್ ಸ್ಟಿಚ್ ಹಾಕೊಳ್ಳೋಣ. ಸೊ ಇಷ್ಟು ನಾವು ಕರೆಕ್ಟಾಗಿ ಚೆಕ್ ಮಾಡಿಕೊಂಡು ಮಾಡಿದ್ರೆ ಫಿಟ್ಟಿಂಗ್ ಸ್ಟಿಚ್ ಹಾಕೋದು ನೋಡಿ ತುಂಬಾನೇ ಈಸಿ. ಯಾವುದೇ ನಿಮ್ಗೆ ಏರುಪೇರು ಬರಲ್ಲ, ಪ್ಲಸ್ ಮಾರ್ಕ್ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ.
So sleeve mark ಹಾಕೊಳ್ಳೋಣ. ಅಳತೆ ಬ್ಲೌಸಿಂದ ಸ್ಲೀವ್ ಏನಿದೆ ಸೊ ಅಷ್ಟು ಕರೆಕ್ಟಾಗಿ ಇಟ್ಕೊಂಡು ಮಾರ್ಕ್ ಹಾಕೊಳ್ಳಿ. ಸೊ ಅದಾದಮೇಲೆ ಚೆಸ್ಟ್ ಮೆಷರ್ಮೆಂಟು, ಮೆಷರ್ಮೆಂಟ್ ಬ್ಲೌಸಲ್ಲಿ ಏನಿದೆ ಸೊ ಅಷ್ಟು ಹಾಕೊಳ್ಳೋಣ. ಸೊ ಒಂಬತ್ತು ಇಂಚು ಇವ್ರದ್ದು ಕಟಿಂಗ್ ಮಾಡುವಾಗ ನೆನಪಿದೆ, ಆದರೂ ನಿಮ್ಗೆ ಇನ್ನೊಂದು ಸರಿ ತೋರಿಸ್ತೀನಿ ನೋಡಿ. ಒಂಬತ್ತು ಇಂಚು ನೋಡಿ, ನಾನು ಕಟಿಂಗ್ ಮಾಡುವಾಗ ಇಲ್ಲಿ ಮಾರ್ಕ್ ಹಾಕಿದೆ, ಅದು ಕರೆಕ್ಟಾಗಿ ಒಂಬತ್ತು ಇಂಚ್ ಇಲ್ಲಿದೆ. ಸೊ ಅದಾದಮೇಲೆ ಸೊಂಟದ ಸುತ್ತಳತೆ ಇಲ್ಲಿ ಏಳು ಇಂಚು. ಸೊ ಇಷ್ಟು ಮಾರ್ಕ್ ಹಾಕ್ಕೊಂಡು ಜಸ್ಟ್ ಇಲ್ಲಿಂದ ಒಂದು ಸ್ಟಿಚ್ ಹಾಕೋದಷ್ಟೇ. ಫಿಟ್ಟಿಂಗ್ ಸ್ಟಿಚ್ ಹಾಕೋವಾಗ ಸೊ ಇದನ್ನೆಲ್ಲ ಈ ರೀತಿ ಸ್ಟ್ರೈಟ್ ಇಟ್ಕೊಳ್ಳಿ. ನೋಡಿ, ಇಲ್ಲಿ ಕರೆಕ್ಟಾಗಿ ಕೂರ್ತಾ ಇದೆ. ನಾನು ಏನು ಎಳೆಯೋದೇ ಬೇಡ, ಏನು ಅಡ್ಜಸ್ಟ್ ಮಾಡೋದೇ ಬೇಡ. ನೋಡಿ, ಡೈರೆಕ್ಟ್ ನಿಮ್ಮ ಮುಂದೆನೇ ಸ್ಲೀವ್ ಅಟ್ಯಾಚ್ ಮಾಡಿ ಸೊ ಹಾಗೆ ಇದನ್ನ ಟರ್ನ್ ಮಾಡಿ ತೋರಿಸ್ತಾ ಇದ್ದೀನಿ. ಪರ್ಫೆಕ್ಟಾಗಿ ಪ್ಲಸ್ ಪಾಯಿಂಟ್ ಅನ್ನೋದು ಬಂದಿದೆ ನೋಡಿ ಇಲ್ಲಿ. ಸೊ ಯಾವುದೇ ಏರುಪೇರು ಬಂದಿಲ್ಲ. ಸೊ ಈ ಲೆವೆಲಲ್ಲಿ ರೆಡಿ ಮಾಡ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿ ಬರುತ್ತೆ. ಸೊ ಇನ್ನೊಂದು ಸೈಡು ಇದೇ ಥರ ಮಾಡ್ಕೊಳ್ಳಿ. ಸೊ ಈ ಟಾಪಿಕ್ ಇಷ್ಟ ಆಯಿತು ಅಂದ್ಕೊಳ್ತೀನಿ, ಅರ್ಥ ಆಯಿತು ಅಂದ್ಕೊಳ್ತೀನಿ. ನಿಮ್ಮ ಪ್ರಾಬ್ಲಮ್ ಬಗ್ಗೆ ಇಷ್ಟ ಆದರೆ ಲೈಕು, ಇಲ್ಲಾಂದರೆ ಡಿಸ್ಲೈಕು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಆನ್ಲೈನ್ ಕ್ಲಾಸ್ಗೆ ಯಾರ್ಯಾರೆಲ್ಲ ಜಾಯ್ನ್ ಆಗೋ ಇಂಟ್ರೆಸ್ಟ್ ಇದೆ ದಯವಿಟ್ಟು ಜಾಯ್ನ್ ಆಗಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.